Hello ಎಲ್ರಿಗೂ ನಮಸ್ಕಾರ. S B K Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. R R B N T P C C B T one result announce ಆಗಿದೆ. ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ರಿಸಲ್ಟನ್ನು ಎಲ್ಲಿ ನೋಡೋದು, ಯಾವ ರೀತಿ ನಿಮ್ಮ ರಿಸಲ್ಟನ್ನು ಚೆಕ್ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ವಿಡಿಯೋವನ್ನು ಕೊನೆ ತನಕ ನೋಡ್ತೀರಿ. ಹಾಗೂ ಆರ್ ಆರ್ ಬಿ ಅಫಿಷಿಯಲ್ ವೆಬ್ಸೈಟಲ್ಲಿ ಬರುವಂಥ ಇನ್ಫಾರ್ಮೇಷನ್ಸನ್ನು ಮಾತ್ರ ನೀವು ಫಾಲೋ ಅಪ್ ಮಾಡಬೇಕು ಅಂತ ನಾನು ನಿಮಗೆ ಹೇಳ್ತಾ, C N number zero five two thousand twenty ಫೋರ್ನ official notification ಅಧಿಕೃತವಾದ ವೆಬ್ಸೈಟಲ್ಲಿ ಬಿಟ್ಟಿರುವಂತಹ ಹೊಸ ನೋಟಿಸ್ ಇದು. ಇಲ್ಲಿ ನೀವು ನೋಡ್ಬೋದು, the computer based test C B T one of for N T P C graduate against the advertise number was conducted from five six to twenty four six. ಐದು ಆರು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತೈದರ ನಡುವೆ ನಡೆದಂಥ ಪರೀಕ್ಷೆಯ ಸಿ ಬಿ ಟಿ ಒನ್ನ ಕ್ವಶನ್ಸು, ರೆಸ್ಪಾನ್ಸಸ್ಸು, ಆನ್ಸರ್ ಕೀಸು ಸಂಪೂರ್ಣವಾದ ಮಾಹಿತಿಯನ್ನು ಜುಲೈ ಒಂದು ಸಂಜೆ ಆರು ಗಂಟೆಯಿಂದ ಜುಲೈ ಆರು ಸಂಜೆ ರಾತ್ರಿ ಮಧ್ಯರಾತ್ರಿವರೆಗೂ ಅವಕಾಶವನ್ನು ಕೊಟ್ಟಿದ್ದಾರೆ. ನೀವು ಚೆಕ್ ಮಾಡ್ಕೋಬೋದು. ಹೇಗೆ ಚೆಕ್ ಮಾಡ್ಕೊಳ್ಳೋದು, ಅಬ್ಜೆಕ್ಷನ್ ಇದ್ದರೆ ಯಾವ ಥರ ಅಪ್ಲೈ ಮಾಡೋದು, ಎಲ್ಲದರ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಏನಾದರೂ ಅಬ್ಜೆಕ್ಷನ್ ಇದ್ದರೆ ನೀವು ಪ್ರತಿ ಅಬ್ಜೆಕ್ಷನ್ಗೂ ಐವತ್ತು ರೂಪಾಯಿನ ಪೇ ಮಾಡಿ ನಿಮ್ಮ ಸೋರ್ಸಸನ್ನು ಹಾಕಿ ಅಬ್ಜೆಕ್ಷನ್ ಕೂಡ ಮಾಡ್ಬೋದಾಗಿರುತ್ತೆ. ಏನೇನು ವ್ಯೂ ಮಾಡ್ಬೋದು, ನಿಮ್ಮ ಕ್ವಶನ್ ಪೇಪರ್ ನೋಡ್ಬೋದು, ನೀವೇನು ಆನ್ಸರ್ ಕೊಟ್ಟಿದ್ರಿ ಅಂತ ನೋಡ್ಬೋದು. ಜೊತೆಗೆ ನಿಮ್ಮ ಅಂಕಗಳು, ನೀವು ಸೆಲೆಕ್ಷನ್ ಆಗಿದ್ರೆ ಇಲ್ವಾ ಅನ್ನೋ ಮಾಹಿತಿ ಕೂಡ ನಿಮಗೆ ಸಿಗುತ್ತೆ. ಇಷ್ಟು ಮಾಹಿತಿಗಳನ್ನು ಪಡ್ಕೋಬೇಕು ಅಂದರೆ ನೀವು ಅಫಿಷಿಯಲ್ ವೆಬ್ಸೈಟಲ್ಲಿ ಹೋಗಿ ಲಾಗಿನ್ ಆಗಬೇಕಾಗತ್ತೆ. ಅಫಿಷಿಯಲ್ ವೆಬ್ಸೈಟಲ್ಲಿ ಹೋಗಿ ನಿಮಗೆ ಸರ್ಚ್ ಮಾಡೋಕ್ಕೆ ಗೊತ್ತಾಗಲಿಲ್ಲ ಅಂತ ಹೇಳಿದ್ರೆ ನಮ್ಮ ವೆಬ್ಸೈಟ್ ಆದ K P S C junction dot in ಅಂತ ಸರ್ಚ್ ಮಾಡಿ. K P S C junction ಅನ್ನೋ ವೆಬ್ಸೈಟ್ನ ಕ್ಲಿಕ್ ಮಾಡಿದ್ರೆ ತಕ್ಷಣಕ್ಕೆ ನೀವು ಮೊದಲನೇ ಹಂತದಲ್ಲೇ ಮೇಲ್ಗಡೆ R B N T P C ಅಂತ ಇರುತ್ತೆ. ಇಲ್ಲಿ ನೀವು ಮೊದಲನೇ ಪೋಸ್ಟನ್ನು ಕೊಟ್ಟಿರ್ತೀನಿ, ಅಲ್ಲಿ ನೀವು ಕ್ಲಿಕ್ ಮಾಡಿಕೊಂಡು ಈ ಫಲಿತಾಂಶವನ್ನು ನೋಡ್ಕೋಬೋದಾಗಿರುತ್ತೆ. ಇದನ್ನು ಕ್ಲಿಕ್ ಮಾಡಿ ತಕ್ಷಣ ಇಲ್ಲಿ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಸಂಪೂರ್ಣವಾದ ಮಾಹಿತಿ ಅವೈಲೇಬಲ್ ಇರುತ್ತೆ. ಇಲ್ಲೇನು ಮಾಡಬೇಕಾಗತ್ತೆ, ಕೆಳಗಡೆ ಬಂದು ಸ್ವಲ್ಪ ಡೌನ್ ಬಂದರೆ ನಿಮಗಿಲ್ಲಿ N T P C C B T ಒನ್ನ graduate ಲೆವೆಲ್ನ answer keys ಅಂತ ಇರುತ್ತೆ. ಫಲಿತಾಂಶವನ್ನು ನೋಡಿ ಅಂತಿದೆಯಲ್ಲ, ಇದರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ತಕ್ಷಣಕ್ಕೆ ನಿಮಗೆ ಈ ಒಂದು ಫಾರ್ಮ್ ಓಪನ್ ಆಗುತ್ತೆ. ನೋಡಿ, ಸ್ವಲ್ಪ ಹೊತ್ತಿನ ನಂತರ ಈ ರೀತಿಯಾಗಿ ಪೇಜ್ ಓಪನ್ ಆಗುತ್ತೆ. ಇಲ್ಲೇನು ಮಾಡಬೇಕು, ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಏನಿರುತ್ತೆ ಆ ರಿಜಿಸ್ಟ್ರೇಷನ್ ನಂಬರ್ನ ಎಂಟ್ರಿ ಮಾಡಬೇಕಾಗತ್ತೆ. ಅದಾದಮೇಲೆ ನಿಮ್ಮ ಪಾಸ್ವರ್ಡ್ ಪಾಸ್ವರ್ಡ್ ಬಂದ್ಬಿಟ್ಟು ನಿಮ್ಮ date of birth date of ಬರ್ತ್ನ format, ನೀವು ಹುಟ್ಟಿದಂತಹ ದಿನಾಂಕ, ತದನಂತರ ಹುಟ್ಟಿದಂಥ ತಿಂಗಳು, ಹುಟ್ಟಿದಂಥ ವರ್ಷ ಯಾವುದಿರುತ್ತೆ, ಸಾವಿರದ ಒಂಬೈನೂರ ತೊಂಬತ್ತು, ಎರಡು ಸಾವಿರನೋ, ತೊಂಬತ್ತ ಐದು ಯಾವುದಿರುತ್ತೋ ಅದನ್ನು ಎಂಟ್ರಿ ಮಾಡಿ. ಇಲ್ಲಿ ಲಾಗಿನ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಅಡ್ಮಿಟ್ ಕಾರ್ಡನ್ನು ಡೌನ್ಲೋಡ್ ಮಾಡ್ಕೋಬೇಕಾದಾಗ ಯಾವ ಸನ್ನಿವೇಶ ಇತ್ತೋ ಅದೇ ರೀತಿ ಇರುತ್ತೆ. ಅದರ ಪಕ್ಕದಲ್ಲಿ ನಿಮ್ಮ ಕ್ವಶನ್ ಪೇಪರ್ಸ್ ಆ್ಯಂಡ್ ಆನ್ಸರ್ಸ್ ಅಂತ ಇರುತ್ತೆ, ರೆಸ್ಪಾನ್ಸಸ್ ಅಂತ ಇರುತ್ತೆ. ಅದನ್ನು ಕ್ಲಿಕ್ ಮಾಡಿ ನಿಮ್ಮ ಕ್ವಶನ್ ಪೇಪರ್ನ ನೀವು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಆನ್ಸರ್ಸನ್ನು ನೋಡ್ಬೋದಾಗಿರುತ್ತೆ. ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ನಂಬರ್ ಇದೆ, ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತೀವಿ. ಗೂಗಲ್ನಲ್ಲಿ K P S C junction ಅಂತ ಸರ್ಚ್ ಮಾಡಿ ಸಂಪೂರ್ಣ ಮಾಹಿತಿಯನ್ನು ಪಡ್ಕೊಳ್ಳಿ.